ನವರಸಕನ್ನಡ ಇಪ್ಪತ್ತೆಂಟನೇ ಹರಿಕಾಂಬೋದಿಯಲ್ಲಿ ಜನ್ಯ. ಔಡವ ಷಾಡವ ರಾಗ. ಸ ಗ ಮ ಪ ಸ ಸ ನಿ ದ ಮ ಗ ರೇ ಸ ಸ ಗ ಮ ಪ ಸ ಸ ನಿ ದ ಮ ಗ ರೇ ಸ. ಆ ಆ ಆ ನ ಆ ವಂದೇ ಸದಾ ಪದ್ಮನಾಭಂ ಪದವಂದಾರೋ ಸಮುದಯ ವಂದಾರೋ ಅಮಲಂ ವಂದೇ ಸದಾ ಪದ್ಮನಾಭಂ. ಹರಿಕಾಂಬೋದಿದು ಸ್ವರಗಳು ಗೊತ್ತೇ ಇರುತ್ತೆ, ತುಂಬ ಸತಿ ಹೇಳೇ ಇದ್ದೀವಿ. ರಿಷಭ ಚತುಶ್ರುತಿ, ಗಾಂಧಾರ ಅಂತರಗಾಂಧಾರ, ಶುದ್ಧ ಮಧ್ಯಮ, ಚತುಶ್ರುತಿ ದೈವತ, ಕೈಶಿಕಿ ನಿಷಾದ.
ಪದದಪ್ರೌಢಿಯ ನವರಸಂಗಳ ಉದಿತವೆನುವ ಅಭಿಧಾನ ಭಾವವ ಬೆದಕಲಾಗದು ಬಲ್ಲ ಪ್ರೌಢರು ಈ ಕಥಾಂತರಕ್ಕೆ. ಇದ ವಿಚಾರಿಸೆ ಬರಿಯ ತೊಳಸಿಯ ಉದಕದಂತಿರೆ ಇಲ್ಲಿ ನೋಳ್ಪುದು ಪದುಮನಾಭನ ಮಹಿಮೆ ಧರ್ಮ ವಿಚಾರ ಮಾತ್ರವನು ಇಲ್ಲಿ ನೋಳ್ಪುದು.